ನಮ್ಮ ಗ್ಯಾರಂಟಿಗಳಿದಾವಲ್ಲ, ಶಕ್ತಿ ಯೋಜನೆ, ಶಕ್ತಿ ಯೋಜನೆ ಇಲ್ಲೆಲ್ಲ ಮಹಿಳೆಯರಿದ್ದಾರೆ, ಹೆಣ್ಮಕ್ಳು. ಆ ಎಲ್ಲ ಹೆಣ್ಮಕ್ಳು ಕೂಡ ಉಚಿತವಾಗಿ ಸರ್ಕಾರಿ ಬಸ್ಗಳಲ್ಲಿ ಪ್ರಯಾಣ ಮಾಡಬಹುದು. ಎಲ್ಲ ಹೆಣ್ಮಕ್ಳು ಕೂಡ ಎಷ್ಟು ಜನ ಪ್ರಯಾಣ ಮಾಡಿದ್ದಾರೆ ಅಂತಂದ್ರೆ, ಒಟ್ಟು ಪ್ರಯಾಣ ಮಾಡಿರ್ತಕ್ಕಂಥ ಹೆಣ್ಣು ಮಕ್ಕಳ ಸಂಖ್ಯೆ ಐದು ಕೋಟಿ ಹದಿನೇಳು ಲಕ್ಷದ ಎಪ್ಪತ್ತು ಸಾವಿರದ ಮುನ್ನೂರ ಮೂವತ್ತೊಂದು. ಹಾಸನ ಜಿಲ್ಲೆ ಇದು ಒಂದು ಜಿಲ್ಲೆಯಲ್ಲಿ, ಹಾಸನ ಜಿಲ್ಲೆಯಲ್ಲಿ ಐದು ಕೋಟಿ ಹದಿನೇಳು ಲಕ್ಷದ ಎಪ್ಪತ್ತು ಸಾವಿರದ ಮುನ್ನೂರ ಮೂವತ್ತೊಂದು ಉಚಿತವಾಗಿ ಪ್ರಯಾಣ ಮಾಡಿರ್ತಕ್ಕಂಥವ್ರು. ಇದಕ್ಕೆ ತಗಲ್ತಕ್ಕಂಥ ವೆಚ್ಚ ನೂರ ಅರವತ್ತಾರು ಪಾಯಿಂಟ್ ನಾಲ್ಕು ಏಳು ಕೋಟಿ. ಬರೀ ಹಾಸನ ಜಿಲ್ಲೆ ಒಂದರಲ್ಲೇ ಇಷ್ಟೊಂದು ಜನ ಹೆಣ್ಣು ಮಕ್ಕಳು ಮಾಡಿದ್ದಾರೆ. ನೂರ ಅರವತ್ತೇಳು ಕೋಟಿ ನಲವತ್ತೇಳು ಲಕ್ಷ ರೂಪಾಯಿ ಸರ್ಕಾರ ಇವತ್ತು ಈ ಮಹಿಳೆಯರಿಗೋಸ್ಕರ ಖರ್ಚು ಮಾಡಿದೆ. ಈ ದುಡ್ಡು ಉಳಿತಾಯ ಅಲ್ವಾ ಮಹಿಳೆಯರಿಗೆ? ನೂರ ಅರವತ್ತಾರು ಕೋಟಿ ಉಳಿತಾಯ ಅಲ್ಲ? ಈ ಬಸ್ನಲ್ಲಿ ತಿರುಗಾಡಿರೋರ್ತಕ್ಕಂಥವ್ರಿಗೆ ದುಡ್ಡು ಉಳಿತಾಯ ಅಲ್ಲ? ಅವ್ರ ಕೈನಲ್ಲಿ ದುಡ್ಡಿದೆಯಲ್ಲ, ಸಿಗುತ್ತಲ್ಲ. ಹಾಗೇನೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಾಲ್ಕು ಲಕ್ಷದ ಅರವತ್ತೊಂಬತ್ತು ಸಾವಿರದ ಆರುನೂರ ಐವತ್ತೆರಡು ಅರ್ಹ ಮಹಿಳೆಯರಿದ್ದಾರೆ. ಅವರಲ್ಲಿ ಸುಮಾರು ನಾಲ್ಕು ಲಕ್ಷದ ಹದಿಮೂರು ಸಾವಿರ ಜನರಿಗೆ ಡಿ ಬಿ ಟಿ ಮೂಲಕ ವರ್ಗಾವಣೆ ಮಾಡಿದ್ದೀವಿ. ಮನೆ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು, ಮನೆ ಯಜಮಾನಿಗೆ ಎರಡು ಸಾವಿರ ರೂಪಾಯಿ. ಇಲ್ಲಿವರೆಗೆ ಹಾಸನ ಜಿಲ್ಲೆ ಒಂದಕ್ಕೇನೆ ನಾನೂರ ಎಪ್ಪತ್ತೇಳು ಕೋಟಿ ಎಪ್ಪತ್ಮೂರು ಲಕ್ಷ ಇಲ್ಲಿವರೆಗೆ ಖರ್ಚಾಗಿದೆ. ಫೆಬ್ರವರಿ ಕೊನೆಯವರೆಗೆ ಫೆಬ್ರವರಿ ಕೊನೆಯವರೆಗೆ ಖರ್ಚಾಗಿರ್ತಕ್ಕಂಥ ಹಣ ನಾನೂರ ಎಪ್ಪತ್ತೇಳು ಪಾಯಿಂಟ್ ಏಳು ಮೂರು ಕೋಟಿ ಹಾಸನಕ್ಕೆ. ಅಷ್ಟು ಹೆಣ್ಮಕ್ಳಿಗೆ ಉಳಿತಾಯ ಆಯ್ತು, ನಾನೂರ ಎಪ್ಪತ್ತೇಳು ಕೋಟಿ ಉಳಿತಾಯ ಆಯ್ತು. ಗೃಹ ಜ್ಯೋತಿ ಇಲ್ಲಿ ಐದು ಲಕ್ಷದ ಹತ್ತು ಸಾವಿರದ ಎಂಟುನೂರ ಎಂಬತ್ತೆರಡು ಕೋಟಿ ಅರ್ಹ ಫಲಾನುಭವಿಗಳಿದ್ದಾರೆ. ಇವರಲ್ಲಿ ಫೆಬ್ರವರಿ ಅಂತ್ಯಕ್ಕೆ ಐದು ಲಕ್ಷದ ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಫಲಾನುಭವಿಗಳಿಗೆ ಅವರು ನೋಂದಾಯಿಸಿದ್ದು ಎಂಬತ್ತು ಕೋ ಎಂಬತ್ತೊಂಬತ್ತು ಕೋಟಿ ಎಂಬತ್ತೊಂಬತ್ತು ಕೋಟಿ ಹತ್ತು ಲಕ್ಷ ರೂಪಾಯಿಗಳು ಅವರಿಗೆ ಉಳಿತಾಯ ಆಗಿದೆ. ಎಂಬತ್ತೊಂಬತ್ತು ಕೋಟಿ ಹತ್ತು ಲಕ್ಷ. ಇದು ಬರೀ ಹಾಸನ ಮಾತ್ರ ಹೇಳ್ತಾ ಇರೋದು ನಾನು, ಹಾಸನದ ಮಾತ್ರ. ಆಮೇಲೆ ಅನ್ನಭಾಗ್ಯ ಜಿಲ್ಲೆನಲ್ಲಿ ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರದ ಇನ್ನೂರ ತೊಂಬತ್ನಾಲ್ಕು ಜನ ಇದ್ದಾರೆ ಕುಟುಂಬಗಳು. ಅವರಲ್ಲಿ ನಾಲ್ಕು ಲಕ್ಷದ ಇಪ್ಪತ್ತಾರು ಸಾವಿರದ ಏಳ್ನೂರ ಎಪ್ಪತ್ತಾರು ಫಲಾನುಭವಿಗಳು ನೋಂದಾಯಿಸಿದ್ದು ಶೇಕಡ ತೊಂಬತ್ತೆಂಟು ಪಾಯಿಂಟ್ ಎರಡು. ಒಟ್ಟು ಅವ್ರಿಗೆ ಸಿಕ್ಕಿರ್ತಕ್ಕಂಥದ್ದು ಖರ್ಚಾಗಿರ್ತಕ್ಕಂಥ ಹಣ ನೂರ ಮೂವತ್ತೈದು ಕೋಟಿ ಮೂವತ್ತ್ಮೂರು ಲಕ್ಷ. ನೂರ ಮೂವತ್ತೈದು ಕೋಟಿ ಮೂವತ್ತ್ಮೂರು ಲಕ್ಷ. ಆಮೇಲೆ ಯುವ ನಿಧಿ ಐದು ಸಾವಿರದ ನಾಲ್ಕುನೂರ ಐವತ್ತೆರಡು ಜನ ಅನ್ಎಂಪ್ಲಾಯ್ಡ್ ಗ್ರಾಜ್ಯುಯೇಟ್ಸ್, ಅಂದರೆ ಇಪ್ಪತ್ತೆರಡು ಇಪ್ಪತ್ತ್ಮೂರಲ್ಲಿ ಪಾಸ್ ಮಾಡಿರ್ತಕ್ಕಂಥವ್ರು ಐವತ್ತು ನಾ ಐದು ಸಾವಿರದ ನಾಲ್ಕುನೂರ ಐವತ್ತೆರಡು. ಇಲ್ಲಿವರೆಗೆ ಎಪ್ಪತ್ತು ಪರ್ಸೆಂಟ್ ಆಗಿ ಏಳ್ನೂರ ತೊಂಬತ್ತು ಫಲಾನುಭವಿಗಳಿಗೆ ಡಿಗ್ರಿ ಹೋಲ್ಡರ್ಸ್ಗೆ ಮೂರು ಸಾವಿರ ರೂಪಾಯಿ, ಡಿಪ್ಲೊಮಾ ಹೋಲ್ಡರ್ಸ್ಗೆ ಒಂದೂವರೆ ಸಾವಿರ ರೂಪಾಯಿ ಅವರಿಗೆ ಹಣ ವರ್ಗಾವಣೆ ಮಾಡಿದ್ದೇವೆ. ಹಣ ವರ್ಗಾವಣೆ ವರ್ಗಾವಣೆ ಮಾಡಿದ್ದೇವೆ. ಈ ದುಡ್ಡು ಖರ್ಚು ಮಾಡ್ತಕ್ಕಂಥ ಕೈಗಳಿಗೆ ಸಿಕ್ಕಿದ್ರಿಂದ ಹೆಚ್ಚು ಆರ್ಥಿಕ ಚಟುವಟಿಕೆಗಳು ಜಾಸ್ತಿಯಾಗಿ ನಮ್ಮ ಜಿ ಎಸ್ ಟಿ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಆಗಿದೆ. ಜಿ ಎಸ್ ಟಿ ಇವತ್ತು ಇಡೀ ದೇಶದಲ್ಲಿ ಹದಿನೆಂಟು ಪರ್ಸೆಂಟ್ ಆಗಿದ್ರೆ ಈ ಗ್ಯಾರಂಟಿಗಳು ಕಾರಣ ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ.